ಈ ಆವಾಗ ಜಾಸ್ತಿ ಆಗ್ತಾಯಿದ್ರ, ಇವಾಗ ಜಾಸ್ತಿ ಆಗ್ತಾಯಿದ್ರ ಮದ್ದು?
ಇವಾಗ ಜಾಸ್ತಿ ಆಗ್ಬಿಟ್ಟದ.
ಹಾಂ
ಬೆಂಗಳೂರಿಂದ ಮುಂದೆ ಒಂದು ಹೋಟ್ಲ್ ಮಾತ್ರ ಪರ್ಫೆಕ್ಟಾಗಿ ಹಾಕಿ ಹಾಕಿರಂತ. ಬಂದು ಬಂದವರಲ್ಲಿ ಇರುತ್ತಲ್ಲ ಆ ಹೋಟ್ಲ್ ತಿಂದಂಗಾಯ್ತು.
ಹಾಂ
ಆಮೇಲೆ ಆ ಹೋಟ್ಲ್ ದಂಡಕ್ಕೆ ಹೋದಾಗ ತಿಂದೇ ಹೋಗ್ಬೇಕು ಅನ್ಸೋದು ಇಲ್ವಂತ.
ಹ್ಞೂ ಹೌದಾ?
ಕೊನೆಗೆ ಒಂದು ಬೋಂಡನವ್ರು ತಿನ್ಕೋಬೇಕು ಅನ್ಸದಂತ.
ಹಾಂ
ಅವ್ರು ಬಂದು ಹೇಳಿದ್ದು, ಯಾರೋ ಅದು ಇಲ್ಲ ಗುಲ್ಬರ್ಗದವರು, ಅವರು ಬಂದು ಹೇಳಿದ್ರು ಮಳವಳ್ಳಿ ಮಳವಳ್ಳಿ ಹಾಗಂದ್ರು.
ಹಾಂ ಹಾಂ
ಹಾಗಂದ್ರೆ ಮೇಲಪ್ಪ ಅದು ಗೊತ್ತಾಗು ತಿನ್ನೋದು ತಪ್ಪಲ್ವ, ನೀವು ಮುಂದೆ ಹೋಟ್ಲಿಗೆ ಹೋಗ್ತೀನಿ ಅಂತಂದು.
ಹಾಂ
ಅಮ್ಮ ಅದ್ನ ಯಾರ್ಕ ಕೂಟ್ರಲ್ಲೇ ಕಾರ್ಲೆ ಹೋಯ್ತು ಅಂದ್ರೆ ಮುಂದಕ್ಕೆ ಹೋಗೋಕ್ಕಾಗಲ್ಲ ಕಣಮ್ಮ, ಕೊನೆಗೆ ಒಂದು ಬಜ್ಜಿನವ್ರು ತಿನ್ಕೋಬೇಕು ಅನ್ನಿಸ್ತದ ಕಣಮ್ಮ ಅಂತ.
ಹಾಂ ಹಾಂ ಹ್ಞೂ. ಅದು ಯಾರೋ ಬಂದಿದ್ರಂತೆಲ್ಲ ಔಷಧಿ ಕೊಡಿಸ್ಕೊಂಡು, ಏನಾಯ್ತು ಕತೆ ಅವ್ರದ್ದು?
ಅವ್ರದ್ದು ವಾಸಿ ಐತಲ್ಲ, ಅವರು ಜಮ್ಕಾಡಿ.
ಯಾರು? ಜಮಖಂಡಿಯಿಂದ ಬಂದಿದ್ರು. ಏ ಏನಾಗಿತ್ತು ಅವ್ರಿಗೆ?
ಹಾಂ, ಜಮ್ಕಾಡಿ ಜಾಂಡೀಸ್ ಆಗಿತ್ತು.
ಹಾಂ
ಅವರು ಒಂದು ಒಂದು ಐದು ಆಸ್ಪತ್ರೆ ತಿರುಗಿ ಆಗಲ್ಲ ಅಂತ ಕಳಿಸಿದ್ರಂತ.
ಹಾಂ
ಅವ್ರು ಯಾರೋ youtube ನೋಡಿ ಬಂದು ಅವ್ರಿಗೆ ಇರ್ಸ್ಕೊಂಡು ಹದಿನೈದು ಜನ ಇಲ್ಲಿ ಕಂಪ್ಲೀಟಾಗಿ ಎಲ್ಲ ಬೆಟ್ಟ ಗಿಟ್ಟ ತಿರ್ಗಾಡ್ಕೊಂಡು ಚೆನ್ನಾಗಿ ಹೋದ್ರು ಅವರು.
ಹಾಂ ಹಾಂ ಹೌದಾ, ಗುಣ ಆಯಿತಾ?
ಗುಣ ಆಯಿತು, ಚೆನ್ನಾಗಿತ್ತು ಅವ್ರು.
ಎಷ್ಟು ದಿನ ಇದ್ರು ಅವರು?
ಅವರು ಇಪ್ಪತ್ತು ದಿನ ಇದ್ದರು, ಇಪ್ಪತ್ತು ದಿನ ಇದ್ದರು.
ಇಪ್ಪತ್ತು ದಿನ ಬೇಕಾಯ್ತು. ಹಾಂ
ಫುಲ್ ಮೀರೋಗಿ ಆಗಲ್ಲ ಅಂದತ್ತ ನಾನು.
ಹಾಂ ಹೌದಾ?
ಫುಲ್ಲು ಬಾಡಿನೇ ಹಸ್ರು ಬಂದ್ಬಿಟ್ಟಿತ್ತು.
ಹಾಂ
ಕೆರೆದ್ರೆ ರಕ್ತ ಬತ್ತಲ ನೀರು ಬರ್ತಿತ್ತು, ಹಸಿರು ನೀರು ಅಷ್ಟು ಮೀರ್ಕೊಬಿಟ್ಟಿತ್ತು ಅವರು.
ಹಾಂ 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 ಹಾಂ
ಅಯ್ಯೋ ಅಜ್ಜಿ ಅಂತಿದ್ದಪ್ಪ ಅದು ಊರುಗಳು.
ಹಾಂ ಜಮಖಂಡಿ.
ಜಮ್ಖಂಡಿಲಿ ಹಾಸ್ಪಿಟ್ಲಿ ಅವಳು ಇದ್ದದು, ಆಗಲ್ಲ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ರು ಅಂತ ಅವಳಗ.
ಹಾಂ ಹಾಂ ಬದುಕಲ್ಲ ಅಂತ.
ಬದುಕಲ್ಲ, ಮೀರು ಹೋಗ್ಬಿಟ್ಟದ ಇದು, ಕರ್ಕೊಂಟೋಗಿ ಅಂತ.
ಹಾಂ ಹಾಂ
ಆಮೇಲೆ ಯಾರೋ ಹೇಳಿ ನೋಡಿ youtube ಕೊಡ್ತೀನಿ ಅಂತ ಹೇಳೋರಂತ.
ಹಾಂ
ಆ ಪೈ ನಾಲ್ಕೈದು ಊರು ತಿರ್ಕೊಂಡು ಸಣ್ಣ ನಮ್ಮ ತಗೊಂಬಂದಿದ್ರು.
ಹಾಂ
ಆಮೇಲೆ ದೂರ ಬರೋಣ ಹೋಗೋಕ್ಕಾಗಲ್ಲ, ಹೋಗೋದು ಒಂದೂವರೆ ದಿನ ಆಯ್ತಾ, ಬರೋದು ಒಂದೂವರೆ ದಿನ ಆಯ್ತಾ, ನಾವೆಲ್ಲಿ ಇದ್ಕೋತೀವಿ ಅಂತ ಒಬ್ಬ ಅಮ್ಮ ದೊಡ್ಡಮ್ಮ ಇಬ್ಬರು ಇದ್ದರು.
ಹಾಂ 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 ಎಲ್ಲ ಕಡೆ ಸುತ್ತ ಓಡ್ಕೊಂಡು ಇಲ್ಲಿಗೆ ಬಂದಿದ್ರಾ?
ಇದು ಬಂದಿದ್ರು ಕಿಗ್ನಿ ಕಲ್ಲಿನವರು, ನಿಮ್ಮ ಬೆಳಗಾಮು ಕಿಗ್ನಿ ಸ್ಟೋನು ಅವರು ಮದ್ಗೆಳ ಕಟ್ಟೋರು, ಕಟ್ಟಿಸ್ಕೊಳ್ಳೋರು.
ಹಾಂ ಹಾಂ ಗು ಹಾಂ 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 ಹಾಂ
ಕೂದಲು ಬೆಳೆದ್ಬಿಟ್ಟಿದ್ರು, ವಾಂತಿ ಮಾಡೋರು ಕೆಡಿತೀವಿ, ಕೂದಲು ಹಾಕ್ಯಾರು ಕೆಡಿತೀವಿ, ಮಾಡ್ತೀವಿ.
ಹಾಂ ಹಾಂ
ಇದು
ಅಂದರೆ ಇದಾಗಿತ್ತಾ ಮುದ್ದಾಕಿರೋ ವಿಚಾರಕ್ಕೆ ಇನ್ನೊಂದಾ?
ಹಾಂ ಮದ್ದಾಕಿರೋ ವಿಚಾರ.
ಹಾಂ, ಯಾರು ಯಾರು ಬಂದಿದ್ರು ಮುದ್ದಾಕಿರೋದು ಇದಕ್ಕೆ?
ಅದು ಬೆಳಗಾಮ್ನವರು.
ಬೆಳಗಾಂನಿಂದ ಬಂದಿದ್ರು.
ಹ್ಞೂ, ಬೆಳಗ್ನವ್ರು.
ಈ ಹಾಂ ಹಾಂ ಮತ್ತು ನೀವು ಹೇಳ್ಬಿಟ್ಟೆ ಬೇಡ, ನನ್ನ ತಲೆ ತಿಂತಾರೆ ಜನ.
ಅವ್ರಿಗೂ ಅಡ್ರೆಸ್ ಗೊತ್ತಿಲ್ದೇನೆ ಹೆಂಗೆ ಹೆಂಗೆ ತಿಳಿಕೊಂಡು ಹುಡಿಕೊಂಡು ಮೊಬೈಲ್
ಹಾಂ
ಫೋನ್ ಮಾಡೋಕೆ ಅಟೆಂಡ್ ಮಾಡೋಕೆ ಆನಿಲ್ವಲ್ಲಪ್ಪ ನಮ್ಮ ಕೈಲಿ.
ಹಾಂ
ಅವ್ನಿಗೆ ದಿನಿ ಕಂಡಾಗ ದೇವ್ರಿಗೆ ಕೆಲ್ಸವಲ್ವ ಅವ್ನ್ಗೆ.
ಹಾಂ ಹಾಂ
ಅವ್ನ ಫೋನ್ ನಂಬರ್ ಕೊಟ್ಬಿಟ್ಟಿದ್ದು ನಾನು.
ಹಾಂ
ನನ್ನದು ಕೂಡ ತಲಾನೇ ಕೆಡ್ಸ್ಕೊತಿಲ್ಲ, ಬೇಕಾದ್ರೆ ನನ್ನದು ಹಾಕಿದ್ರ ನಾನು ಅವನದೆಲ್ಲ ಕೊಟ್ಬಿಟ್ಟಿದ್ದು.
ಹಾಂ ಹಾಂ ಹಾಂ
ಅವ ಅದನ್ನೇ ಮಳ್ಳೆ ಇದನ್ನೇ ಮಳ್ಳೆ ಅಂತಿದ್ನಲ್ಲ, ಅದು ಯಾಕೆ
ಸರಿ ಸರಿ. ಇವ ಇವಾಗ ಯಾರೇ ಬಂದರು ನೋಡ್ತೀರಾ?
ನೋಡ್ತೀವಿ. ಯಾರೇ ಬಂದರು ಯಾವ ಕಾಯಿದ್ರು ಹತ್ತು ಹತ್ತು ಎಮ್ ಎಲ್ ಇಂದ ಕಿಡ್ನಿ ಸ್ಟೋನ್ ಇದ್ದರೂ ವಾಸ ಮಾಡ್ತೀನಿ, ಶುಗರ್ ವಾಸ ಮಾಡ್ತೀನಿ,
ಹಾಂ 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 ಹಾಂ
ಇದು ಬೆಳಿ ಬಟ್ಟ ಅದು ವಾಸ ಮಾಡ್ತೀವಿ, ನಾಯಿ ಕಡಿದ್ರು ವಾಸ ಮಾಡ್ತೀವಿ.
ಹ್ಞೂ ಹಾಂ ಹಾಂ ನಾಯಿ ಕಡ್ದಿದ್ದಕ್ಕೆ ಏನು ಮಾಡ್ತಾರೆ?
ಔಷಧಿ, ಹಸ್ರು ಔಷಧಿ, ಬೆಳ್ಳುಳ್ಳಿ ಮೆಣಸು ಒಂದು ಸೊಪ್ಪದ ಚೆನ್ನಾಗಿ ಚೆಚ್ಚಿ ಅರೆದ್ಬಿಟ್ಟು ಅದು ಹಾಕ್ತೀವಿ.
ಹಾಂ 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 ಉಳ್ಕಟ.
ಉಳ್ಕಡ್ಡಿ, ಉಳ್ಕಡ್ಡಿಗಳು, ಉಳ್ಕಡ್ಡಿ ಉಳ್ಕಡ್ಡಿ ಅಂತ ಬರ್ತದೆ, ಅದ್ರಲ್ಲಿ ಕಡ್ಡಿಲಿ ಮುರಿದು ಔಷಧಿ ಹಾಕ್ತೀವಿ.
ಹಾಂ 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 ಮೇಲೆ ಆಗುತ್ತೆ ಉಳ್ಕಟ.
ಉಳ್ಕಡ್ಡಿ ಅಂತ ಮೈ ಮೈ ಚಿಪ್ ಚಿಪ್ನ ಬಂದಿರ್ತದೆ, ಒಂಥರ ಕೆರೆದ್ರೆ ನಮ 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 ಅದು ಅದನ್ನು ಅದಕ್ಕೂ ಕೊಡ್ತೀವಿ.
ಹಾಂ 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 ಈಗ ಇವ್ರು ಯಾರು ಮದ್ದು ಹಾಕಿರೋರು ಯಾರು, ಯಾವ ಊರಿಂದ ಬಂದಿದ್ರು ಮದ್ದು ಹಾಕಿದ್ದು? ಬೆಳಗ
ಬೆಳಗಾಂನವ್ರೊಬ್ರು, ಗುಲ್ಬರ್ಗದವ್ರೊಬ್ರು ಬಂದಿದ್ರು.
ಗುಲ್ಬರ್ಗ.
ಹಾಂ, ಈ ಸರಿ ಬೆಂಗಳೂರವ್ರು ಬರ್ತಾರೆ.
ಹೆಂಗೆ ಹೆಂಗಾಗಿತ್ತು ಅವ್ರ ಪರಿಸ್ಥಿತಿ, ಹೆಂಗಿತ್ತು
ಅವ್ರ ಪರಿಸ್ಥಿತಿ? ಅದೇ ಹೊಟ್ಟೆ ನೋವು, ಕೈ ಕಾಲು ಊತ, ಉಂಡದ ಅರಗ್ತಿರ್ಲಿಲ್ವಂತ, ಗಳಿಗಳಿಗೂ ಲೆಟ್ರಿನ್ ಮಾಡಬೇಕು ಲೆಟ್ರಿನ್ ಮಾಡಬೇಕು ಅಂತ ಇದ್ರಂತ. ಆಗ ಇದು ಮುದ್ದಿನ ಸಮಸ್ಯೆ, ಈ ಥರ ಊಟ ಹಾಕಾರ ಹೋಗಿ ನೋಡಿ ಅಂದದಕ್ಕೆ ಅವ್ರು ಬಂದಿದ್ರು. ಅವ್ರು ಬಂದಾಗ ಹಾಕೋದು ಹಾಕಿಲ್ಲ ಅನ್ನೋದಕ್ಕೆ ನುಗ್ಗೋ ಸೊಪ್ಪು ಅದನ್ನು ಹಿಂಡ್ತೀವಿ ಕೈಗೆ, ಕೈಗೆ ಹಾಕ್ಬಿಟ್ಟು ಈಗ ಅಂದಾಗ ಅದು ಆಗಿದ್ರೆ ತುಂಬ ಗಟ್ಟಿ ಆಯ್ತದ. ಅವು ನುಗ್ಗ ನೀರು ತೆಳ್ಳಗಿರುತ್ತೆ ನೋಡಿ, ಆಗಿದ್ರೆ ತುಂಬ ಗಟ್ಟಿಯಾಗಿರುತ್ತ, ಆಗಿಲ್ಲ ಅಂದ್ರೆ ಅದೇ ನೀರು ನೀರಿನಾಗಿರುತ್ತೆ. ಆದ್ರೆ ಆ ಥರ ಬೇಯಿಸ್ತವ್ರ ಎಳ ಕಟ್ತೀವಿ. ಎತ್ತುಗಳು ಎಷ್ಟೇ ಕುಂಟ್ಲಿ, ಇವತ್ತು ಕಟ್ಟದ ಎತ್ತಿಗೆ ನಾಳೆಗೆ ಆರಂಭ ಮಾಡ್ಬೋದು. ಕೊಂಬು ಎಳ ಕಟ್ತೀವಿ, ಅದನ್ನು ಹಸಿರು ಔಷಧಿಲಿ ಕೊಂಬು ಬರ್ದ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಎತ್ತಿಗೆ ಎಳ ಕಟ್ಟಿ ಮಾಡಿದ್ರೆ ಇವು ಎಷ್ಟೇ ಕುಂಟಿದ್ರು ನಾಳೆಗೆ ಏರು ಕಟ್ಬೋದು. ಮಕ್ಕಳಾಗ್ಲಿಲ್ಲ ಅವ್ರಿಗೂ ಔಷಧಿ ಕೊಡ್ತೀವಿ. ಅವರು ಸರ್ಪದೋಷ ಇದ್ರೆ ನೋಡ್ಬಿಟ್ಟು, ಶಾಸ್ತ್ರ ನೋಡ್ಬಿಟ್ಟು ಸರ್ಪದೋಷ ಇದ್ರೆ ಸರ್ಪದೋಷ ಕಡ್ದು ಆಯ್ತು ಅವ್ರು ನೀರು ಹಾಕೊಂಡು ಮೂರು ದಿವ್ಸಕ್ಕೆ ಹೊರಗಡೆ ಈ ಥರ ಇಂದು ಅಂತೇಳಿ ಇವತ್ತು ಇಲ್ಲ ನಾಳೆ ಇಲ್ಲ ನಾಳೆ ನೀರು ಹಾಕೊ ಬಂದವ್ರಿಗೆ ಔಷಧಿ ಕೊಡ್ತೀವಿ. ಸುಮಾರು ಜನಕ್ಕೆ ಮಕ್ಕಳು ಆಗವ. ಎಷ್ಟು ಸಮಸ್ಯೆಗೆ ನಾವು ಪರಿಹಾರ ಮಾಡೋದು ಗೊತ್ತು. ಹಾಂ, ಆಮೇಲೆ ಮಕ್ಳಿಗೆ ಒಂದು ಕಾಲ್ದೊಳಗೆ ಒಂದು ಚೆಂಡಿ ಹಿಡಿಯೋದು, ಒಂದು ಕಿರ್ಚೋದು, ಅವಕ್ಕೊಂದು ಇಳಿ ತೆಗೆಯೋದು. ಈಗ ನಿಮ್ಮ ಮೇಲೇನೋ ಜನದೃಷ್ಟಿ ಬಿದ್ದದ, ನಿಮ್ಗೊಂದು ಇಳಿ ತೆಗೆಯೋದು, ನಿಮ್ಮ ಅಂಗಡಿ ಪ್ರಭಾವ ನಿಮ್ಗೊಂದು ಏನಾರು ಆಗದ ಅದಕ್ಕೊಂದು ಇಳಿ ತಗೊಳೋದು, ಇಂಥದ್ದೆಲ್ಲ ಮಾಡ್ತೀವಿ ಕಪ್ಪ ಇಷ್ಟೇ. ಇನ್ನು ಆಗದೆ ಮಾಡೋಕ್ಕದು ಶುಗರು ಎಲ್ಲ ತಿನ್ನಿ, ಮೆಂತ್ಯ ನೀರು ಏನಕ್ಕೆ ಕುಡೀರಿ, ತುಕ್ಕು ರಸ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಅದಕ್ಕೆ. ಹಾಂ, ಎಲ್ಲ ಎಲೆ ಎಲ್ಲ ಅವಲ್ಲ.
ಅವರು ಇದು ಮದ್ದದ್ದು ಅದು ಹೆಂಗ್ ಗೊತ್ತಾಯ್ತು ಅವರು?
ಅದೇ ಸಣ್ಣದಾಗಿ ಹೊಟ್ಟೆ ನೋಯೋದು, ಕಕ್ಕಸ್ ಕಕ್ಕಸ್ ಮಾಡ್ಬೇಕು.
ಅಲ್ಲ, ಈಗ ಮದ್ದು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹ್ಞೂ,
ನೀವು ಹೇಳಿದ್ರೆ ಅದನ್ನ ಇಂಥ ದಿನ ಕೆಲವು ಕಡೆ ಎಲ್ಲ ಊಟದಲ್ಲಿ ಹಾಕ್ಬಿಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು.
ಊಟದಲ್ಲಿ, ವಡಲಿ, ಬೋಂಡದಲ್ಲಿ, ಅನ್ನದಲ್ಲಿ, ದೋಸೆಲಿ, ಇಡ್ಲಿಲಿ. ಈಗ ನಾವು ನಿನಗೆ ಹಾಕ್ಬೇಕು ಅಂತ ನಿಮ್ಮ ಹೆಸರು ಇಟ್ಟಾಗ ಎಷ್ಟು ನೂರು ಜನ ಕೊಟ್ಟು ನಿನ್ನ ಬಾಟ್ಲಿಗೆ ಬೀಳುತ್ತೆ ಅದು.
ಹಾಂ, ಹೌದಾ?
ಹ್ಞೂ, ನಿನ್ನ ಹೆಸರು ಹಂಗೆ ಇಂಥವ್ರು ನೀವು ಅವ್ರಿಗೆ ಅಮಾಸ ಪೂರ್ಣವಾಗಿ ಹೊಟ್ಟೆ ನೋವು ಬಂದಂತ ಅದು ಹಾಕ್ದೇವ್ರು, ಅದು ಹಾಕಿದ್ರೆ ಅವ್ರಿಗೆ ಪರಿಹಾರ.
ಹಾಂ, ಅವ್ರಿಗೆ
ಅವ್ರಿಗೆ ಅವ್ರಿಗೆ ಅವ್ರ ಮಂತ್ರದಲ್ಲಿ ಮಾಡ್ತಾರಲ್ಲ ಅವ್ರಿಗೆ, ಮಾಡ್ತಾರಲ್ಲ ಅವ್ರಿಗೆ ಅವ್ರಿಗೆ ಅಮಾಸ ಪೂರ್ಣಿಮೆ ಬಂದ್ರೆ ಇಷ್ಟು ಗಾತ್ರ ಹೊಟ್ಟೆ ಉತ್ಕೊಳೋದಂತ.
ರೆಗ್ಯುಲರ್ ಮಾಡ್ತಾರೆ ಅವ್ರಿಗೆ,
ಅದು ಹಾಕಿದ್ರೆ ಅಂತ ಹೊಟ್ಟೆ ಕರ್ಬೇಕಾರ. ಅವ್ರ ಮಂತನಲ್ಲಿ ಬಂದಿರೋದು. ಈಗ ನಮ್ಮಂತಲ್ಲಿ ನಾವು ವಾಸ ಮಾಡೋದು ಬಂದದ, ಅವ್ರ ಮಂತದಲ್ಲಿ ಹಾಕೋದು ಬಂದದ ನೋಡಪ್ಪ. ಕೆಲವು ಹಾಳು ಮಾಡೋರು ಅವರ, ಕೆಲವು ಉದ್ಧಾರ ಮಾಡೋರು ಅವರ. ಈಗ ಅವ್ರು ಹಾಕಿ ಜನ ಸಾಯಿಸ್ಬೇಕು ಅಂತ ಮಾಡ್ತಾರ, ನಾವು ಕೊಟ್ಟು ವಾಸ ಮಾಡ್ಬೇಕು ಅಂತ ಮಾಡ್ತೀವಿ ಇಲ್ವಾ? ಯಾಕಂದ್ರೆ ಒಂದು ಇರ್ಬೇಕಲ್ಲ ಈಗೂನು. ಈಗ ನೀವೊಂದು ಮಾಡಿದ್ರೆ ನಾವೊಂದು ಮಾಡಕ್ಕೆ ಇರ್ಬೇಕಲ್ವಾ? ಅದಕ್ಕೆ ಆ ರೀತಿ ಮಾಡ್ಕೊಂಡು ಹೋಗ್ತೀವಿ. ತು ಹೆಂಗಸ್ರು ಬೆಳಿಬೇಕಾಯ್ತಾ?
ಈಗ ಅವನಿಗೆ ಒಬ್ಬ ಹೋಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಅವು ಆಗ ಕಾಲು ಕೈ ಸರ್ತಾ ಹೊಟ್ಟೆನೋ ಬರಲ್ವಲ್ಲ, ಬಿದ್ದೋದಾಗ ಇಲ್ಲಿಗೆ ಎಳ ಕಟ್ಟಿರ್ತೀವಿ, ಅದು ಸುಟ್ಟುತ್ತ.
ಕ್ಲಿಯರ್ ಬರಲ್ಲ.
ಸುಟ್ಟದಾಗ ಅದು ಹೊಟ್ಟೆಯಿಂದ ಕೆಳಕ್ಕೆ ಬಿದ್ದೋದ್ರೆ ಎಳ ಅದಾಗಿದ್ದದು ಬಿದ್ದೋಯ್ತ.
ಬಿದ್ದೋಗುತ್ತೆ.
ಆ ಬಿಡದೆ ಗಂಟು ಸುಮ್ ಬಿಗಿ ಬಿಗಿ ಹಿಡ್ಕೊಂಡು ಗಾಯ ಮಾಡತ್ತ, ತೋಳ್ಳಿ ಕಟ್ಟತಕ್ಕಂಥ ನಾವು ಎಳ ಅದು ಬಿಡದೆ ಹೋದ್ರೆ ತುಂಬ ಬಿಗದಿ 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 ಗಾಯ ಮಾಡುತ್ತ.
ಗಾಯ ಮಾಡುತ್ತೆ.
ಅದು ಬಿದ್ದೋದಾಗ ಅದು ಕಣ್ಣಿಗೆ ಕಾಣಲ್ಲ ಎಳ.
ಹಾಂ ಹಾಂ
ಬಟ್ಟಲ್ಲಿ ನನ್ನ ಮದ್ದು ಬಿದ್ದೋದಾಗ ಕಣ್ಣಿಗೆ ಕಾಣಲ್ಲ.
ಹಾಂ
ಬೇಡ ಅದು ಕಟ್ಟಿಸ್ಕೊಂಡು ನಮಗೆ ಗೊತ್ತಲ್ಲ ಅನುಮಾನ ಅಂದ್ರೆ ಒಟ್ಟಿಗೆ ಒಂಚೂರು ಏಲಕ್ಕಿ ಕಾಯಿ ಒಂಚೂರು ಔಷಧಿ ಅದ ಅರ್ದು ಕೊಟ್ಬಿಟ್ರೆ ಸಿಕ್ಕಾಪಟ್ಟೆ ವಾಂತಿ, ಅದೇನು ಹಾಕಾರ ಹಂಗೆ ಬಿದ್ದೈತದ.
ಹಾಂ ಹಾಂ. ಹೌದಾ? ವಾಂತಿ ಆಗಿ.
ಹಾಂ, ವಾಂತಿ ಮಾಡೋಕ್ಕಾಗಲ್ಲ ನಮ್ಗೆ, ಎದಾಗಿದೆ ನೋವು, ಈ ಹಾರ್ಟ್ ಪ್ರಾಬ್ಲಮ್ ನಮ್ಗೆ ಆಗಲ್ಲ ಅಂದವ್ರಿಗೆ ಹೇಳಕ್ಕೆ ಕಟ್ತೀನಿ.
ಹಾಂ. ಹ್ಞೂ.
ತೋ
ಇವಾಗ ಯಾಕೆ ಮದ್ದಾಕ್ತಾರೆ ಅಂತ ಇನ್ನೊಂದ್ಸಲ ಹೇಳ್ರಿ. ಅವಾಗ ಒಂದ್ಸಲ ಹೇಳಿದ್ರೆ ಯಾಕೆ ಮದ್ದ?
ಹಾಂ, ಯಾಕೆ ಮದ್ದಾಕ್ತಾರ ಅವ್ರ ಮನ್ಸಂದ್ರೆ ಹಿಂದಿಂದ ಬಂದ್ಬಿಡೋದು, ಕೆರ ಪಾಸ ಬಿಡೋದು, ಮನ್ಸ್ರಿಗೆ ಮದ್ದಾಕೋದು.
ಹ್ಞೂ ಹ್ಞೂ.
ಆಮಸ ಪೂರ್ ನಮ್ಗೆ ಅವ್ರು ಹಾಕ್ಲಿಲ್ಲ ಅಂದ್ರೆ ಒಟ್ಟ ಒಬ್ರಮಿ ಬತ್ತವ್ರಿಗೆ.
ಅಲ್ಲ, ಇವಾಗ ಇಲ್ಲಿ ನಿಮ್ ಕಂಡಂಗೆ ನೀವು ಎಷ್ಟು ವರ್ಷದಿಂದ ನೋಡಿದ್ದೀರಾ ಈ ಕೊಳ್ಳೇಗಾಲ ಈ ಕಡೆ ಎಲ್ಲ ಈ ಮದ್ದು?
ಈ ಕಡೆ ಅಂದ್ರೆ ನಮ್ಮ ತಾತ ಅಮ್ಮ ಮಾಡ್ತಿದ್ರು. ನಾ ಬುದ್ಧಿ ಇಲ್ಲೇ ಹುಟ್ಟಿ ಇಲ್ಲಿ ಬೆಳೆದವಲ್ವಾ, ನಾ ಬುದ್ಧಿ ಬಲ್ತವೆಂದು ಗೊತ್ತು.
ಹ್ಞೂ ಹ್ಞೂ
ಈ ಕೆಲಸ ಸೊಪ್ಪು ಗಿಪ್ಪು ತಂದು ಕೊಡ್ತಿರಲ್ಲ, ಹಿಡಿಯೋದು ಹರ್ಕೊಡೋದು ಎಲ್ಲ ಚಿಕ್ಕವಳನ್ನು ಆಡಿಸ್ಕೊಡೋದು, ಆಗೆಲ್ಲ ಒಳಕಲ್ಲಿನ ಕೆಲಸನ.
ಹ್ಞೂ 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 ಹ್ಞೂ
ಈಗ ಮಿಕ್ಸಿ ಗಿಕ್ಸಿ ಗ್ರ್ಯಾಂಡ್ ಬಂದವ, ಆಗೆಲ್ಲ ಗುದ್ದ ಕೆಲಸವೇ ನಮ್ಮದು.
ಹ್ಞೂ
ಆ ಗುದ್ದಿ ಗಿದ್ದಿ ಎಲ್ಲ ಹಿಂಚಿದಕ್ಕಪ್ಪ ನಾವು.
ಹ್ಞೂ. ಒಳಕ ಇಲ್ಲ ಕಲ್ಲಲ್ಲೆಲ್ಲ ಗುದ್ದಿ.
ಕಲ್ಲಲ್ಲಿ ದಬ್ಕ ಕಬ್ಬಣದ ಮಡಗಿವಿ, ಅದು ಗುದ್ದಿ ಗುದ್ದಿ ಆಗ ರಸ ಹಿಂಡ್ಕೊಂಡು ಆಗ ಜಾಲರಿಗಳು ಇರಲಿಲ್ಲ ನಮ್ಮ ತಾತ ಅಮ್ಮನ ಕಾಲದಲ್ಲಿ.
ಹಾಂ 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 ಹಾಂ.
ಬಟ್ಟ ಅದೇ ಬಟ್ಟ ಇಂಥ ಗಂಡಸ್ರು ಉಟ್ಕೊತಾರಲ್ಲ ಪಿಲ್ಲ ಪಂಚ, ಅದಕ್ಕೆ ಹಾಕಿ ಹಾಕಿ ಹಿಂಗೆ ಹಿಂಡಿ ಹಿಂಡಿ ಕೊಡ್ತಿದ್ವು ಆಗ.
ಬಟ್ಟೆಯಲ್ಲಿ ಹಾಕಿ. ಹಾಂ, ಪಂಚೆ. ಹಾಂ ಹಾಂ.
ಈಗ ನಾನಾ ಥರದ ಜಾಲರಿ ಬಂದದ, ಮಿಕ್ಸಿ ಬಂದದ.
ಹೊಸ. ಹಾಂ
ಈಗಿನಷ್ಟು ನಾಲೆಜು ಆಗಿರಲಿಲ್ಲ.
ಹಾಂ
ಆಗೇನ ಕುಸು ಒಂದೂವರೆ ರೂಪಾಯಿ ಎರಡು ರೂಪಾಯಿ ಕೊಡ್ತಿದ್ರು, ಅದೇ ದೊಡ್ಡ ದುಡ್ಡು.
ಹಾಂ
ಒಂದು ರೂಪಾಯಿ ಕೊಡೋರಿಗೆ ದೊಡ್ಡ ದುಡ್ಡು.
ಹಾಂ
ಈಗ ಅದು ಒಂದು ರೂಪಾಯಿ ಇವತ್ತು ಸಾವಿರಕ್ಕೆ ಸಮಾನ ಇಲ್ಲವೋ ಹೇಳು.
ಹಾಂ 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 ಹಾಂ
ಅವತ್ತು ಒಂದಕ್ಕೆ ಅಷ್ಟೇ ಕಷ್ಟ ಇತ್ತು, ಇವತ್ತು ಸಾವಿರಕ್ಕೆ ಅಷ್ಟು ಕಷ್ಟ ಇಲ್ಲ. ಅದೊಂದು ರೂಪಾಯಿ ಕೊಟ್ಬಿಟ್ರೆ ಯಾವ ದೇಶದಲ್ಲಿ ಔಷಧಿ ಸೊಪ್ಪು ಕಿತ್ಕೊಂಡು ಹಿಡಿದು ಜಬ್ಬಿ ಕುಡಿಸಿ ಕಕ್ಕಿಸ್ತಿದ್ರು.
ಹಾಂ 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 ಹಾಂ.
ಹ್ಞೂ, ಅವ್ರಿಗೆ ಆ ಮಂತಂದ್ರೆ ಆಗ ಬಂದದ, ಹಾಕ್ ಹಾಕ್ಬೇಕು ಅನ್ನೋದು ನಮ್ಗೆ ಹೋಗಿಸ್ಬೇಕು ಅನ್ನೋದು ಬಂದದ.
ಹ್ಞೂ. ಹಾಂ.
ಹಾಂ,
ಈ ಆವಾಗ ಜಾಸ್ತಿ ಆಗ್ತಾಯಿದ್ರೆ ಇವಾಗ ಜಾಸ್ತಿ ಆಗ್ತಾಯಿದ್ರೆ ಮದ್ದು?
ಇವಾಗ ಜಾಸ್ತಿ ಆಗ್ಬಿಟ್ಟದ.
ಹಾಂ.
ಇವಾಗ ಅಂದ್ರೆ ನನ್ನ ಮಂತಲ್ಲಿ ಒಬ್ಬಿದ್ರು, ಇಬ್ರು ಮೂರು ಜನ ಮಕ್ಳು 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 ಆದ್ರ ನೋಡು, ಅವ್ರ ತಲಲ್ಲಿ ಒಬ್ಬೊಬ್ರು ಕಲ್ತ್ಕೊಬಿಟ್ರ.
ಹ್ಞೂ ಹ್ಞೂ
ಈಗ ನಮ್ಮ ತಲೆ ನಮ್ಮ ತಾತ ಮಾಡ್ತಿರು, ಆಗಿಂದ ನಮ್ಮ ಯಜಮಾನರು ಮಾಡ್ತಿರು, ಯಜಮಾನರಿಂದ ನಾ ಮಾಡ್ತೀನಿ, ನನ್ನಿಂದ ನನ್ನ ಮಗ ಮಾಡ್ತಾನಲ್ಲ, ಹಂಗೆ ಅವ್ರವ್ರು ಹೆಚ್ಕೊಬಿಟ್ರ ಅಜ್ಜಿ.
ಹ್ಞೂ ಹ್ಞೂ. ತೆಗಿಯೋದು. ಹಾಂ ಹಾಂ. ಇವಾಗ.
ಮಾತ್ರ ಬೆಂಗಳೂರಿಂದ ಮುಂದೆ ಒಂದು ಹೋಟ್ಲ್ ಮಾತ್ರ ಪರ್ಫೆಕ್ಟಾಗಿ ಹಾಕಿ ಹಾಕಿರಂತ. ಬಂದು ಬಂದವರಲ್ಲಿ ಹೇಳ್ತಾರಲ್ಲ, ಆ ಹೋಟ್ಲ್ ತಿಂದಂಗಾಯ್ತು.
ಹಾಂ.
ಆಮೇಲೆ ಆ ಹೋಟ್ಲ್ ದಂಡಕ್ಕೆ ಹೋದಾಗ ತಿಂದೇ ಹೋಗ್ಬೇಕು ಅನ್ಸೋದು ಇಲ್ವಂತ, ಕೊನೆಗೆ ಒಂದು ಬೋಂಡನವ್ರು ತಿನ್ಕೋಬೇಕು ಅನ್ಸದಂತ.
ಹ್ಞೂ. ಹೌದಾ? ಹಾಂ
ಅವ್ರು ಬಂದು ಹೇಳಿದ್ದು ಯಾರೋ ಅದು ಇಲ್ಲ ಗುಲ್ಬರ್ಗದವ್ರು, ಅವರು ಬಂದು ಹೇಳಿದ್ರು ಮಳವಳ್ಳಿ ಮಳವಳ್ಳಿ ಹಾಗಂದ್ರು.
ಹಾಂ ಹಾಂ
ಹಾಗಂದ್ರೆ ಮೇಲಪ್ಪ ಅದು ಗೊತ್ತಾಗು ತಿನ್ನೋದು ತಪ್ಪಲ್ವ, ನೀವು ಮುಂದೆ ಹೋಟ್ಲಿಗೆ ಹೋಗ್ತೀನಿ ಅಂತಂದು.
ಹಾಂ
ಅಮ್ಮ ಅದ್ನ ಯಾರ್ಕ ಕೂಟ್ರಲ್ಲೇ ಕಾರ್ಲೆ ಹೋಯ್ತು ಅಂದ್ರೆ ಮುಂದಕ್ಕೆ ಹೋಗೋಕ್ಕಾಗಲ್ಲ ಕಣಮ್ಮ, ಕೊನೆಗೆ ಒಂದು ಬಜ್ಜಿನವ್ರು ತಿನ್ಕೋಬೇಕು ಅನ್ನಿಸ್ತದ ಕಣಮ್ಮ ಅನ್ನ.
ಹಾಂ ಹಾಂ. ಹೋಟ್ಲಿಗೆ
ಅಷ್ಟು ಪವರ್ ಇದ್ದಂತ ಹೇಳಕ್ಕೆ ಅದಕ್ಕೆ.
ಅಂದರೆ ಹೆಂಗೆ ಅದು ಮಾಡ್ತಾರೆ ಅದನ್ನು?
ಅದು ಕೆಲವರು ಹಿಂದೆ ಒಬ್ರು ಹೇಳಿದರು, ಪಾಸ ಬಿಡ್ತಿದ್ರು, ಒಬ್ಬ ಅಮ್ಮ ಹಂಗಮ್ಮ ಏನಮ್ಮ ಅಂತ ಕೇಳೋ ಹೊತ್ಕಂದಿದ್ರು.
ಹಾಂ
ಈ ಗೊದ್ದ ಮೇಲೆ ಕೂದ್ ಕೂದ್ ಚೂರಿ ಚೂರಿ ಗರಗ್ಸ್ದಾಗಿದ್ದಂಥ ಗೊದ್ದ, ಮುಂತಿ ಮೂತಿ ಕೆಂಪಿಗಿದ್ದಂಥ, ಹಿಂದೆ ಅರ್ಶಿನ ಬಣಕಿದ್ದಂಥ ಗೊದ್ದ, ಆ ಗೊದ್ದನ ಇಪ್ಪಿರ್ಕನಾಗ ಹೊಡ್ಕೊಳ್ಳೋದಂತ, ಹೊಡ್ಕೊಂಡು ಸೌದೆ ಇಕ್ಕದಂಥ ಹೆಂಚು ಮೌಟು ಅದ ದಾರ ಹಾಕಿ ಕಟ್ಬಿಟ್ರೆ ಆ ಕಾವ್ಗ ರಕ್ತ ಮೂಗ್ನೊಳಗೆ ಕಡದು ಬಿದ್ದು ಬಿದ್ದು ಅಂತ ಎಂಚಿಗ ಆ ಎಂಚಲಿ ಚೆಕ್ಕನಲ್ಲಿ ಬ್ಲೇಡ್ನ ತಕ್ಕಡು ಕವರ್ಗೆ ಹಾಕೊಳ್ಳೋದು.
ಹಾಂ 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 ಹಾಂ
ಅದೆಷ್ಟು ಬರೋ ಇಷ್ಟು ಗಾತ್ರ ಹಾಕಿರಂತ ಅದೇ ಮದ್ದು, ಅದೇ ಈ ಪಟ್ಟಿ ಐತದ.
ಅದೇ ಮದ್ದು. ಹಾಂ
ಅದು ಕೂದಲು ಬೆಳೆದ್ಬಿಟ್ರೆ ಕ್ಯಾನ್ಸರ್ಗಿಂತ ಕೆಟ್ಟದಂತದು.
ಹಾಂ
ಹ್ಞೂ ಈಗ ನೀವು ಯಾವ ಪಾಟಿ ಮೀರ್ ಕಡೆಯಲ್ಲಿ ನಾವು ಕೂಗಿಸ್ತೀವಿ ಕತ್ತು.
ಹಾಂ ಹಾಂ. ಅಲ್ಲ, ಇವರು ಅಂಗಡಿಗೆ ನಮ್ಮ ಹೋಟ್ಲಿಗೆ ಬರಬೇಕು ಅನ್ನೋದಕ್ಕೆ ಏನಾದರೂ ಮಾಡ್ತಿರ್ತಾರಾ?
ಅದೇ ಅಲ್ಲಿಗೆ ಹೋಗ್ಬೇಕು ತಿನ್ಬೇಕು ಅಂದಮೇಲೆ ಅದಕ್ಕೆ ತಾನೇ ಮಾಡೋದವರು.
ಏನು ಮಾಡ್ತಾರೆ ಅದಕ್ಕೆ?
ಅದು ಏನೋ ಮಾಡ್ಕೋತಾರ ಅವ್ರವ್ರು, ಏನು ಕಲ್ತಿದಾರ ಅವರು.
ಹಾಂ
ಅವ್ರು ನಾವೇ ಯಾಕೆ ಕಲ್ತೀವಿ ಆಗ? ಈಗ ನಾವು ಕಲ್ತಿರಲ್ಲ, ನೀವು ಕೊಟ್ಟವ ಔಷಧಿ ಕೊಡ್ತೀವಿ.
ಹಾಂ.